ಜಲಾಶಯ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ ಮೂರು ಜಿಲ್ಲೆಗೆ ಒಳಪಡ್ತಕ್ಕಂಥ ಜಲಾಶಯ ಇದು ರೈತರ ಜೀವನಾಡಿ. 1 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಅಚ್ಚುಕಟ್ಟು ಬರುತ್ತೆ. ಭದ್ರಾ ಜಲಾಶಯದಲ್ಲಿ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಪ್ರತಿ ವರ್ಷ ಜಲಾಶಯ ತುಂಬ್ತಾ ಇತ್ತು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು, ರೈತ ಮುಖಂಡರುಗಳು, ಸಾರ್ವಜನಿಕ ಬಂಧುಗಳು ಪ್ರತಿ ವರ್ಷ ಸಂತೋಷದಿಂದ ಬಾಗಿನವನ್ನು ಅರ್ಪಣೆ ಮಾಡ್ತಿದ್ವಿ. ದುರ್ದೈವ, ದುರದೃಷ್ಟವಶಾತ್ ರಾಜ್ಯದಲ್ಲಿ ಬಿಟ್ಟಿ ಭರವಸೆಗಳು, ಯಾವುದೇ ಕಾರಣಕ್ಕೆ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಹಗರಣಗಳಲ್ಲಿ ಮುಳುಗಿದಂತ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗ, ಎಲ್ಲ ವರ್ಗದ ವಿರೋಧಿ ಸರ್ಕಾರ, ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು, ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್. ಒಂದು ವರ್ಷ ಒಂದು ತಿಂಗಳ ಸರ್ಕಾರ. ಇವತ್ತಿಗೂ ರಾಜ್ಯ ಸರ್ಕಾರ ಖಜಾನೆ, ನಮ್ಮ ಅಧಿಕಾರ ಇಟ್ಟಂತ ಖಜಾನೆ ಖಾಲಿಯಾಗಿದೆ. ಪರಿಶಿಷ್ಟ ಜಾತಿ ಪಂಗಡಕ್ಕಿಟ್ಟಂತ ಹಣವನ್ನು ಡೈವರ್ಟ್ ಮಾಡಿ ಭದ್ರಾ ಜಲಾಶಯಕ್ಕೆ ದುರಸ್ತಿಗೆ ಇಲ್ಲಿ ಬಹಳ ಪ್ರಮುಖವಾಗಿ ನಾವುಗಳು ಕಳೆದ ವಾರ ನಮ್ಗೆ ವಿಷಯ ಗೊತ್ತಾದ ಮೇಲೆ ನಾನು ಮಾಡಾಳ್ ಮಲ್ಲಿಕಾರ್ಜುನ್ ಚರ್ಚೆ ಮಾಡಿ ನಮ್ಮ ಲೋಕಿಕೆರೆ ನಾರಾಜ್ ರೈತ ಮೋರ್ಚಾ ನಮ್ಮ ರಾಜ್ಯದ ಉಪಾಧ್ಯಕ್ಷ ಹೌದು, ಕಡ್ಡೆಬಾಗ್ ಧನಂಜಯ್ ಅವರು ಸಹ ನಮ್ಮ ಜಿಲ್ಲಾ ಚಂದ್ರಶೇಖರ್ ಹೇಳ್ತೀನಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಮತ್ತೊಬ್ಬ ರೈತ ಮುಖಂಡರಾದ ನಮ್ಮ ಪಕ್ಷ ಮುಖಂಡರಾದ ಪೂಜಾ ಚಂದ್ರಶೇಖರ್, ನಾವೆಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಾವು ಬಂದಿದ್ದೀವಿ. ಕಳೆದ ವಾರ ವಿಷಯ ಗೊತ್ತಾದ ಮೇಲೆ ನಾವು ಚರ್ಚೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಒತ್ತಾಯ ಮಾಡಿದ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಎರಡು, ಬಹಳ ಪ್ರಮುಖವಾಗಿ ರಿವರ್ ಸ್ಲೂಯಿಸ್ ಗೇಟ್ ಎರಡು ನೀರು ಹೋಗ್ತಾ ಇದೆ. 4,500-5,000 ಕ್ಯೂಸೆಕ್ ನೀರು ಕಳೆದ ಒಂದು ವಾರ ನೀರು ಹೋಗ್ತಾ ವಿಷಯ ಗೊತ್ತಾದ ಮೇಲೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಒತ್ತಾಯ ಮಾಡಿದ್ವಿ. ಇದು ತಕ್ಷಣ ದುರಸ್ತಿ ಮಾಡಿದ್ರೆ ನಾವು ಇಂದು ಸೋಮವಾರ ಪ್ರತಿಭಟನೆ ಮಾಡ್ತೀವಿ, ದೊಡ್ಡ ಸಂಖ್ಯೆಯಲ್ಲಿ ಬಂದೆ ಅಂತ ಹೇಳಿದ್ವಿ. ನಿನ್ನೆ ಸಹ ಪತ್ರಿಕಾಗೋಷ್ಠಿನೂ ಮಾಡಿದ್ವಿ. ನಮ್ಮ ಹೋರಾಟ ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಗೇಟ್ಗಳನ್ನ ದುರಸ್ತಿ ಅದು ಯಾವ ರೀತಿ ನೋಡಿ, ಇಲ್ಲಿ ಬಹಳ ಪ್ರಮುಖವಾಗಿ ಈ ನಮ್ಮ ಜಲಾಶಯದ ನೀರನ್ನ ಎತ್ತಿ ನದಿ ಬಿಡು ತುಂಗ ಇದು ಭದ್ರಾ ಮೇಲ್ದಂಡೆ ಬಿಟ್ಟು ಕೊಟ್ಟಿದ್ರೆ ಕುಡಿಯೋ ನೀರಿಗೆ ಅಂತ ಸಬೂಬು ಹೇಳ್ತಂದ್ರೆ ಈ ಗೇಟ್ಗಳು ಹಳ್ಳಿಗೊಳಗೆ ಇವರು ತ್ಯಾಪೆ ಹಳ್ಳಿಗಳ ಬಟ್ಟೆ ತ್ಯಾಪೆ ಹಚ್ತಾರಂತಾರಲ್ಲ, ನಮ್ಮ ಶರ್ಟು ಪ್ಯಾಂಟ್ ಅಂದಾಗ ಬಟ್ಟೆ ಅಂದಾಗ ಹಳ್ಳಿಗಳು ನಮ್ಮ ಅಜ್ಜಿ ಅಂದರು ನಮ್ಮ ತಾಯಿ ಅಂದ್ರು ಬಟ್ಟೆ ಇದನ್ನ ಅದೇನಂತ ಪ್ಯಾಚ್ ತ್ಯಾಪೆ ಹಚ್ಚಾರ. ಹಂಗೆ ಗೇಟ್ಗಳನ್ನ ಕಬ್ಬಿಣದ ಪೀಸ್ ಕೊಟ್ಟು ಮೊನ್ನೆ ದಿವಸ ಶನಿವಾರ ರಾತ್ರಿ 8 ಗಂಟೆ ಕಷ್ಟಪಟ್ಟ ಕೆಲಸ ಮಾಡೋದಕ್ಕೆ ನಾವು ಅವರಿಗೆ ಧನ್ಯವಾದ. ತಾತ್ಕಾಲಿಕ ಅಷ್ಟೇ ತ್ಯಾಪೆ.